ಇವತ್ತು ಬೆಳಿಗ್ಗೆ ಬೆಳಿಗ್ಗೆ ಒಂದು ಸಣ್ಣ ಟ್ರಿಪ್ ಥರ ಹೋದ್ವಿ, ನಾನು, ನನ್ನ ಹಸ್ಬೆಂಡ್ ಮತ್ತು ಮಗು. ಆಚೆ ನಮಗೆ ಬಿಸಿಲೂ ಇರಲಿಲ್ಲ, ಈಚೆ ಮಳೆನೂ ಇದ್ದಿರಲಿಲ್ಲ. ಹಾಗಾಗಿ ವೆದರ್ ತುಂಬ ಚೆನ್ನಾಗೇ ಇತ್ತು. ಬೆಳಿಗ್ಗೆ ಬೆಳಿಗ್ಗೆನೆ ಸ್ವಲ್ಪ ಕೂಲಾದ ವೆದರ್. ನಾವು ಹೊರಟಿರೋದು ಈ ಮಂಗಳೂರಿಂದ ಬಜ್ಪೆ ಸೈಡ್. ತುಂಬ ಚೆನ್ನಾಗಿತ್ತು ವೆದರ್, ಎಷ್ಟು ಕೂಲ್, ಎಷ್ಟು ಗ್ರೀನಾಗಿ ಕಾಣ್ತಾ ಇದೆ ನೋಡಿ, ಗ್ರೀನರೀಸ್ ಕೂಡ. ವೆಹಿಕಲ್ಗೂ ಅಷ್ಟಿರಲಿಲ್ಲ ನಮಗೆ, ಲಿಮಿಟೆಡ್ ವೆಹಿಕಲ್ಸ್ ಇತ್ತು. ಹಾಗಾಗಿ ಮಗುನ ಇಲ್ಲಿಂದ ಸ್ಕೂಟಿಲಿ ಕರ್ಕೊಂಡು ಹೋಗ್ಲಿಕ್ಕೆ ನಮಗೇನು ಪ್ರಾಬ್ಲಮ್ ಅನ್ನಿಸ್ಲಿಲ್ಲ ಅಷ್ಟು. ವೆದರ್ ತುಂಬ ಚೆನ್ನಾಗಿದೆ ನೋಡಿ. ಇಲ್ಲಿಂದ ಅಲ್ಲಿಗೆ ಮುಟ್ಟೋಕ್ಕೆ ಒಂದು ತುಂಬ ಟೈಮೇ ತಾಗತ್ತೆ ನಮಗೆ. ಆ ಟೈಮ್ ಒಳಗಲ್ಲಿ ನಾವು ರೀಚ್ ಆಗಲೇಬೇಕಿತ್ತು. ಯಾಕಂತ ಹೇಳಿದರೆ ಮತ್ತೆ ಬಂದು ಹಸ್ಬೆಂಡಿಗೆ ಡ್ಯೂಟಿಗೆ ಜಾಯಿನ್ ಆಗಬೇಕಾಗಿತ್ತು. ಹಾಗಾಗಿ ಆ ಟೈಮ್ ಒಳಗೆ ನಾವು ರೀಚ್ ಮಾಡೋಕ್ಕೆ ಟ್ರೈ ಮಾಡಿದ್ವಿ. ಆದರೂ ಏನು ಕಷ್ಟ ಆಗಲಿಲ್ಲ ನಮಗೆ, ಈಸಿಲಿ ಹೋದ್ವಿ ನಾವು ಅಲ್ಲಿಗೆ. ಇವಾಗ ನಾವು ಸ್ವಲ್ಪ ಹೊತ್ತಿಗೆ ಹೋಗಿ ಮುಟ್ಟಿರುವಂಥದ್ದು ಟೆಂಪಲ್ ಶ್ರೀ ಶನೀಶ್ವರ ದೇವಸ್ಥಾನ ಬಜ್ಪೆ ಅಂತ ಹೇಳಿ. ಮಗುಗೋಸ್ಕರ ಹೋಗಿದ್ವಿ ನಾವು. ಮಗುಗೊಂದು ಎಳ್ಳೆಣ್ಣೆನ ಹಾಕಬೇಕಿತ್ತು ದೇವರಿಗೆ. ಹಾಗಾಗಿ ನಮ್ಮದು ಮಂಗಳೂರಿಂದ ನಾವು ಅಲ್ಲಿಗೆ ಹೋಗಬೇಕಾಯ್ತು. ಯಾಕಂತ ಹೇಳಿದ್ರೆ ಮಂಗಳೂರಲ್ಲಿ ನಮ್ಮದು ಶನೀಶ್ವರ ದೇವಸ್ಥಾನ ಅಂತ ಹೇಳಿ ಯಾವುದೂ ಇರಲಿಲ್ಲ. ಅಲ್ಲಿ ಹೋದ್ಮೇಲೆ ಅಲ್ಲಿ ಈ ಗರ್ಭಗುಡಿಯೊಳಗಡೆ ಮೂರು ದೇವರಿದೆ, ಒಂದು ದುರ್ಗೆ, ಇನ್ನೊಂದು ಗಣಪತಿ, ಹಾಗೆ ಒಂದು ಶನೀಶ್ವರ ಅಂತ ಹೇಳಿ ಒಂದೇ ಪೀಠದಲ್ಲಿ ಅವರು ಆರಾಧಿಸ್ತಿದ್ದಾರೆ. ನೋಡೋಕೆ ಎಷ್ಟು ಚೆನ್ನಾಗಿದೆ ಅಲ್ವಾ? ಚೆನ್ನಾಗಿ ಡೆಕೋರೇಷನ್ನು ಮಾಡಿದರು ಇವತ್ತು ದೇವರಿಗೆ. ತುಂಬ ಚೆನ್ನಾಗಿ ಕಾಣ್ತಿತ್ತು ದೇವರು. ಒಳಗಡೆ ಏನು ಬೆಳಕೇನು ಹಾಕಿರಲಿಲ್ಲ, ಖಾಲಿ ದೀಪದ ಬೆಳಕು ಮಾತ್ರ ಇತ್ತು ಅಲ್ಲಿ. ತುಂಬ ಚೆನ್ನಾಗಿ ಕಾಣ್ತಿತ್ತು ದೇವರು. ಜನರೂ ತುಂಬ ಬರ್ತಾಯಿದ್ರು ಅಲ್ಲಿ ಪೂಜೆ ಮಾಡಿಸ್ಕೊಳಕ್ಕಂತ ಹೇಳಿ. ನನಗಂತೂ ಒಂಥರ ಕೂಲ್ ಪ್ಲೇಸ್, ಒಂಥರ ಮೈಂಡ್ ರಿಲ್ಯಾಕ್ಸ್ ಅಂತ ಅನ್ನಿಸ್ತು. ಅಷ್ಟು ಚೆನ್ನಾಗಿತ್ತು ಪ್ಲೇಸ್, ನನಗೆ ತುಂಬಾ ಇಷ್ಟ ಆಯಿತು. ಮತ್ತು ಅಲ್ಲಿ ಡೈರೆಕ್ಟಾಗಿ ನಮಗೇನೆ ಎಳ್ಳೆಣ್ಣೆನ ತಗೊಂಡ್ಬಿಟ್ಟು ಈ ಶನೀಶ್ವರ ಮೂರ್ತಿ ಏನಿದೆ ಅದಕ್ಕೆ ಹಾಕಿ ಪೂಜೆ ಮಾಡಲಿಕ್ಕೆ ಒಂದು ನಮಗೊಂದು ಚಾನ್ಸ್ ಸಿಕ್ತು. ಅದೊಂದು ಖುಷಿನೇ ಆಯಿತು ನಮಗೆ, ಡೈರೆಕ್ಟ್ ನಾವೇ ಎಳ್ಳೆಣ್ಣೆನ ಶನೀಶ್ವರ ಮೂರ್ತಿಗೆ ಹಾಕುವಂಥದ್ದು ಸಿಕ್ತಂತ. ಈಗ ಮಗು ದೇವ್ರಿಗೆ ನಮಸ್ಕಾರ ಮಾಡ್ತಾ ಇದ್ದಾಳೆ. ಇದೇ ಮೂರ್ತಿ ಶನೀಶ್ವರ ಮೂರ್ತಿ. ಇದಕ್ಕೆ ನಾವು ಅಲ್ಲೇ ಎಳ್ಳೆಣ್ಣೆ ಸಿಗತ್ತೆ, ಅದನ್ನು ತಗೊಂಡ್ಬಿಟ್ಟು ಹಾಕ್ಬೋದು. ನೆಕ್ಸ್ಟ್ ಇಲ್ಲಿ ಧೂಮಾವತಿಯಾಗಿ ಮಹಿಷಂದಾಯ ದೇವಸ್ಥಾನನೂ ಇದೆ ಒಳಗಡೆ. ಎಷ್ಟು ಚೆನ್ನಾಗಿದೆ ಇಲ್ಲಿ ಮೂರ್ತಿ. ನಮ್ಮ ಈ ತುಳುನಾಡಿನಲ್ಲಿ ದೈವಾರಾಧನೆ ಅನ್ನೋದು ತುಂಬ ಪ್ರಾಮುಖ್ಯತೆ ಅಂತ ಹೇಳ್ತೇವೆ ನಾವು. ದೈವಗಳಿಗೂ ತುಂಬ ಇಂಪಾರ್ಟೆನ್ಸ್ ಕೊಡ್ತೀವಿ ನಾವು. ದೈವಾರಾಧನೆ ಅನ್ನೋದು ಈಗದಿಂದ ಬಂದಂಥ ಕಟ್ಲೆ ಅಲ್ಲ, ತುಂಬ ಹಿಂದಿನಿಂದ ನಡೆದುಕೊಂಡು ಬಂದಂಥದ್ದು. ದೈವ ಅಂತ ಹೇಳಿದರೆ ನಮಗೆ ಒಂದು ಸೆಂಟಿಮೆಂಟ್ ಅಂತ ಹೇಳ್ಬೋದು. ಅಷ್ಟು ಚೆನ್ನಾಗಿತ್ತು.
ಇಲ್ಲಿ ಎಳ್ಳು ಬತ್ತಿ ಹಚ್ಚುತ್ತಾ ಇದ್ದಾರೆ ಭಕ್ತಾದಿಗಳು. ಎಳ್ಳು ಬತ್ತಿ ಅಲ್ಲೇ ಸಿಗತ್ತೆ ನಮಗೆ, ಪರ್ಚೇಸ್ ಮಾಡಿಬಿಟ್ಟು ಅಲ್ಲಿ ಎಣ್ಣೆನ ಇಟ್ಟಿದ್ದಾರೆ ಒಂದು ಕುಂಡದಲ್ಲಿ. ಆ ಎಣ್ಣೆಗೆ ಹಚ್ಚಿ ಬಿಟ್ಟು ಎಳ್ಳು ಬತ್ತಿನ ಇದರ ಮೇಲೆ ಇಡುವಂಥದ್ದು ಕ್ರಮ ಇಲ್ಲಿದು. ನನಗೂ ತುಂಬ ಇಷ್ಟ ಆಯಿತು. ಮಗುಗೂ ಎಳ್ಳು ಬತ್ತಿ ತಗೊಂಡು ನಾವು ಹೀಗೆ ಹಚ್ಚಿದ್ವಿ. ತುಂಬ ಚೆನ್ನಾಗಿ ಕಾಣುತ್ತೆ ನೋಡಿ. ಆ ದೀಪದೊಳಗೆ ಇನ್ನೊಂದೇನಂತ ಹೇಳಿದರೆ, ಆ ದೀಪದೊಳಗೆ ಕಾಯಿನ್ ಹಾಕಿಬಿಟ್ಟು ನಮ್ಮದು ಮುಖನ ನಾವೇ ನೋಡ್ಬೋದು. ಯಾಕಂತ ಹೇಳಿದರೆ ಈ ಎಳ್ಳಿನೆಣ್ಣೆಯೊಳಗೆ ಕಾಯಿನ್ ಹಾಕಿ ನಮ್ಮ ಮುಖ ನಾವು ನೋಡಿ ಮತ್ತೆ ನಾವು ದೇವರಿಗೆ ಹಾಕುವಂಥ ಕ್ರಮ. ಆದರೆ ಇದರಲ್ಲಿ ಎಣ್ಣೆ ಆಲ್ರೆಡಿ ಹಾಕಿಟ್ಟಿದ್ರು. ಆ ಎಣ್ಣೆನ ಹಾಕಿಟ್ಟದಕ್ಕೆ ಕಾಯಿನ್ ಹಾಕಿ ನಮ್ಮ ಮುಖ ನಮಗೆ ರಿಫ್ಲೆಕ್ಟ್ ಆಗುತ್ತೆ ಅದರಲ್ಲಿ. ಅದೇ ನೋಡೋಕೆ ತುಂಬ ಚೆನ್ನಾಗಿತ್ತು. ಎಳ್ಳು ಬತ್ತಿ ಎಷ್ಟೂ ಹಚ್ಬೋದು, ಹೇಗೂ ಅಲ್ಲಿ ತಗೊಂಡು ಪರ್ಚೇಸ್ ಮಾಡಬೇಕು, ದೇವಸ್ಥಾನದಲ್ಲೇ ಸಿಗತ್ತೆ ಎಳ್ಳು ಗಂಟು. ನೆಕ್ಸ್ಟ್ ಇಲ್ಲಿ ಬನ್ನಿ ಮಂಟಪ ಇದೆ. ಬನ್ನಿ ಮಂಟಪಕ್ಕೆ ಪೂಜೆನೂ ನಡೆಯುತ್ತದೆ. ಹಾಗೆ ಇಲ್ಲಿ ಗ್ರಹಗಳು ಇದೆ ನೋಡಿ, ಬೇರೆ ಬೇರೆ ಆದಂಥ ಗ್ರಹಗಳಿದೆ ಇಲ್ಲಿ. ಅದಕ್ಕೂ ನಾವು ಒಂಬತ್ತು ಸುತ್ತು ಬಂದುಬಿಟ್ಟು ಪೂಜೆ ಮಾಡ್ತೀವಿ. ಎಷ್ಟು ಚೆನ್ನಾಗಿದೆ ಅಲ್ವಾ ಒಂದೊಂದು ಗ್ರಹನ ನೋಡಲಿಕ್ಕೆ. ತುಂಬಾ ಇಷ್ಟ ಆಯಿತು ನನಗೆ ದೇವಸ್ಥಾನ. ತುಂಬ ಕೂಲಾಗಿದೆ ಒಳಗಡೆ, ಎಷ್ಟು ಚೆನ್ನಾಗಿದೆ ಅಂದರೆ ಹೇಳಬಾರ್ದು, ಅಷ್ಟು ಸೂಪರಾಗಿದೆ ದೇವಸ್ಥಾನ ಒಳಗಡೆ. ಒಂದೊಂದೇ ಗ್ರಹಗಳನ್ನು ನಾನು ತೋರಿಸ್ತಾ ಇದ್ದೀನಿ. ಎಲ್ಲ ಗ್ರಹಗಳಿಗೂ ಅವರು ತುಳಸಿ ಮಾಲೆನ ಹಾಕಿ ಪೂಜಿಸಿದ್ದಾರೆ. ಇದಕ್ಕೆ ಎಲ್ಲರೂ ಒಂಬತ್ತು ಪ್ರದಕ್ಷಿಣೆ ಬರ್ತಾರೆ. ಒಂಬತ್ತು ಪ್ರದಕ್ಷಿಣೆ ಬಂದು ನಮಸ್ಕಾರ ಮಾಡಿ ಭಕ್ತಾದಿಗಳು ಹೋಗ್ತಾರೆ ಇಲ್ಲಿಂದ. ಎಷ್ಟು ಚೆನ್ನಾಗಿದೆ ಅಲ್ಲ ಫ್ರೆಂಡ್ಸ್ ಪ್ಲೇಸ್, ತುಂಬ ಚೆನ್ನಾಗಿದೆ. ತುಂಬ ನೆರಳಿನಂಥ ಜಾಗದಲ್ಲಿ ಇದೆ ಇದು. ನಮಗಂತೂ ಮಳೆ ಅಂತೂ ಚೂರೂ ತೊಂದರೆ ಕೊಡಲಿಲ್ಲ ಅಲ್ಲಿ ಹೋದಾಗ. ಇದು ಒಂದು ಗಣಪತಿಯ ಸಣ್ಣ ಮೂರ್ತಿ ಇಟ್ಟಿದ್ದಾರೆ. ಆ ಮೂರ್ತಿಗೆ ಹೂವನ್ನು ಹಾಕಿ ಆರಾಧಿಸ್ತಿದ್ದಾರೆ. ಸಣ್ಣ ಮೂರ್ತಿ ಗಣಪತಿದು. ಇದರಲ್ಲಿ ಸರಿ ಕಾಣುತ್ತಾ ಇಲ್ಲ ಗೊತ್ತಿಲ್ಲ ಫ್ರೆಂಡ್ಸ್, ಆದರೆ ತುಂಬ ಚೆನ್ನಾಗಿದೆ ಆ ಮೂರ್ತಿ. ನೋಡಿ, ನನ್ನ ಮಗಳು ಪ್ರಸಾದ ಇಟ್ಕೊಂಡು ಎಂಜಾಯ್ ಮಾಡ್ತಾ ಇದ್ದಾಳೆ ದೇವಸ್ಥಾನದಲ್ಲಿ. ಅಷ್ಟು ಖುಷಿಯಾಗಿಬಿಟ್ಟಿದೆ ಅವಳಿಗೆ. ದೇವಸ್ಥಾನದಲ್ಲಿ ಆಟ ಆಡ್ತಾ ಇದ್ದಾಳೆ. ಆ ಪ್ರಸಾದ ಅವಳಿಗೆ ತುಂಬಾ ಇಷ್ಟ, ತುಂಬ ಇಷ್ಟ ಅವಳಿಗೆ ಆ ಪ್ರಸಾದ. ಈಗ ಬಿಡಿಸ್ಕೊಟ್ಟಿದ್ರೆ ಅಲ್ಲೇ ತಿಂತ ಕುತ್ಕೊಳ್ತಿದ್ಲು. ನಾವು ಹೇಳಿದ್ವಿ ಮನೇಲಿ ಬಿಡಿಸ್ಕೊಡ್ತೀನಿ ಬಾ ಮಗಳು ಅಂತ ಹೇಳಿ ಕರ್ಕೊಂಡು ಬಂದ್ವಿ ಅಲ್ಲಿಂದ.
ಆಟ ನೋಡಿ ಫ್ರೆಂಡ್ಸ್, ಅವಳದು ಒಂದು ಕಂಬಕ್ಕೆ ಸುತ್ತು ಬರ್ತಾನೇ ಇದ್ದಾಳೆ. ಅವಳಿಗೊಳ್ಳೆ ಬಿಟ್ಟು ಬಿಟ್ಟಂಗಾಗಿದೆ ಆಟ ಆಡೋಕ್ಕೆ. ಅಲ್ಲಿಂದ ನೆಕ್ಸ್ಟ್ ನಾವು ಬಂದ್ವಿ ಹೋಟ್ಲಿಗೆ. ಮಗುಗೆ ತುಂಬಾ ಹಸುವಾಗಿತ್ತು. ಹಾಗಾಗಿ ಒಂದು ಮಸಾಲೆ ದೋಸೆ ಹಾಗೆ ಒಂದು ಬಟಾಟಂಬಡೆ, ಹಾಗೆ ಮಗುಗೆ ಜ್ಯೂಸ್ ಬೇಕಂತ ಅನಿಸ್ತು. ಆರೆಂಜ್ ಅಲ್ಲ, ಸಾರಿ, ಮುಸುಂಬಿ ಜ್ಯೂಸು ಕುಡಿದ್ಲು ಅವಳು. ಚೆನ್ನಾಗಿತ್ತು ಮುಸುಂಬಿ ಜ್ಯೂಸು. ನಾವು ಕೋಲ್ಡ್ ಏನು ಹಾಕಿಸ್ಲಿಲ್ಲ, ಹಾಗೆ ಪ್ಲೇನಾಗಿ ಮಾಡಿದ್ವಿ. ಮುಸು ಮುಸುಂಬಿ ಜ್ಯೂಸ್ ಮಾಡೋಕ್ಕೆ ಹೇಳಿದ್ವಿ. ಚೆನ್ನಾಗಿತ್ತು ಜ್ಯೂಸು. ಎಂಜಾಯ್ ಮಾಡ್ಕೊಂಡು ಕುಡಿತಾ ಇದ್ಲು ಜ್ಯೂಸು. ಅವಳಿಗೆ ಜ್ಯೂಸ್ ಅಂದರೆ ಇಷ್ಟ. ಅವಳ ಅಪ್ಪ ಇದು ಸೋಡಾ ಶರ್ಬತ್ ಇದೆಯಲ್ಲ, ಅದನ್ನು ತಗೊಂಡಿದ್ರು, ಅದನ್ನು ಕುಡಿದ್ಲು. ಅದು ಬೇಡ ಅಂತ ಹೇಳಿದ್ವಿ ನಾವು. ಹಾಗಾಗಿ ಈಗ ಮುಸುಂಬಿ ಜ್ಯೂಸ್ ಕುಡಿತಾ ಇದ್ದಾಳೆ ಫ್ರೆಂಡ್ಸ್ ಅವಳು. ಚೆನ್ನಾಗಿತ್ತು, ಫುಡ್ಡು ಚೆನ್ನಾಗಿತ್ತು. ಎಂಜಾಯ್ ಮಾಡ್ತಾ ಇದ್ಲು ಅವಳು ಹೋಟೆಲಲ್ಲಿ. ನೋಡಿ, ಅವಳು ಸ್ಟ್ರಾ ಕೈಯಲ್ಲಿ ತಕ್ಕೊಂಡು ಜ್ಯೂಸ್ ಕುಡಿತಾ ಇದ್ದಾಳೆ. ತುಂಬಾ ಇಷ್ಟ ಆಯಿತು ಅವಳಿಗೆ ಜ್ಯೂಸು.
ಹಾಯ್ ಎಲ್ರಿಗೂ. ಇವತ್ತು ದೇವಸ್ಥಾನಕ್ಕೆ ಹೋಗಿ ಬಂದುಬಿಟ್ಟೆ, ತುಂಬ ಸುಸ್ತಾಯಿತು. ಬಂದ್ವಿ, ಊಟ ಎಲ್ಲ ಪ್ರಿಪೇರ್ ಮಾಡಿ ಊಟ ಮಾಡಿಬಿಟ್ಟು ಮಲಗಿದವ್ರು. ಇವಾಗ ಸಿಕ್ಸ್ ಓ ಕ್ಲಾಕ್ ಇದ್ದಿದ್ದು. ಅಂದರೆ ನಮ್ಗೆ ಇಲ್ಲಿಂದ ಅಲ್ಲಿ ತನಕ ಟ್ರಾವೆಲ್ ಮಾಡ್ಕೊಂಡು ಹೋಗಲಿಕ್ಕೆ ತುಂಬ ದೂರ ಇತ್ತು ಟೆಂಪಲ್. ಇಲ್ಲೇ ಹತ್ತಿರ ಏನಲ್ಲ ನಮಗಂದರೆ, ಈಚೆ ಮ್ಯಾಂಗ್ಳೂರ್ ಸೈಡಲ್ಲ, ಅದು ಬಜ್ಪೆ ಸೈಡ್ ಹೋಗಬೇಕಿತ್ತು ನಮಗೆ. ಹಾಗಾಗಿ ಹೋಗಿ ಬಂದು ತುಂಬ ಸುಸ್ತಾಗಿ ಮಲ್ಕೊಂಡ್ಬಿಟ್ವಿ ಊಟ ಎಲ್ಲ ಮಾಡಿಕೊಂಡು. ಇದು ವ್ಲಾಗ್ ಇಲ್ಲಿಗೆ ನಾನು ಮುಗಿಸ್ಬೇಕಂತ ಇದ್ದೀನಿ. ಹಾಗಾಗಿ please like, share and subscribe to my channel. Thank you.